ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್ ಜಿಲ್ಲೆಯ ಹನೂರು ತಾಲೂಕಿನ ಮಲೆ ಮಹದೇಶ್ವರ ಬೆಟ್ಟ ವ್ಯಾಪ್ತಿಯ ಕಾಡಂಚಿನ ಇಂಡಿಗನತ್ತ ಗ್ರಾಮಕ್ಕೆ ಭೇಟಿ ನೀಡಿ ಅಲ್ಲಿನ ಜನರ ಕುಂದುಕೊರತೆ ಆಲಿಸಿದರು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ, ಶಾಸಕ ಎ ಆರ್ ಕೃಷ್ಣಮೂರ್ತಿ, ಮಾಜಿ ಶಾಸಕ ನರೇಂದ್ರ, ಕಾಡಾ ಅಧ್ಯಕ್ಷ ಮರಿಸ್ವಾಮಿ ಸೇರಿದಂತೆ ವಿವಿಧ ಇಲಾಖೆಗಳ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಎಸ್ಟಿಮೇಟ್ ಮಾಡಿ ಮೂವತ್ತೆಂಟು ಕೋಟಿಗೆ ಎಸ್ಟಿಮೇಟ್ ಮಾಡಿದ್ವಿ.
ಎಲ್ಲ ಗ್ರಾಮಗಳಿಗೂ.
ನಂತರ ಸಚಿವ ಕೆ ವೆಂಕಟೇಶ್ ಮಲೆ ಮಹದೇಶ್ವರ ಬೆಟ್ಟ ವ್ಯಾಪ್ತಿಯ ಕಾಡಂಚಿನ ತಪ್ಪಲು ಗ್ರಾಮಗಳಿಗೆ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಪ್ರಸ್ತಾವನೆ ಸಿದ್ಧವಾಗಿದೆ. ಡಾಂಬರ್ ರಸ್ತೆ ಮತ್ತು ಸಿಸಿ ಪ್ರತ್ಯೇಕ ಅಂದಾಜು ಪಟ್ಟಿ ಸಿದ್ಧಪಡಿಸಲಾಗಿದೆ. ಅರಣ್ಯ ಪ್ರದೇಶದಿಂದ ಕೇಬಲ್ ಮೂಲಕ ವಿದ್ಯುತ್ ಸೌಲಭ್ಯ ಒದಗಿಸಲು ಮೂವತ್ತೆಂಟು ಕೋಟಿ ರೂಪಾಯಿ ವೆಚ್ಚದ ಪ್ರಸ್ತಾವನೆ ತಯಾರಾಗಿದೆ ಎಂದು ತಿಳಿಸಿದರು.
ಏನೇನಾಗಬೇಕು ಅದನ್ನೆಲ್ಲ ಮಾಡಬೇಕು ಅಂತೇಳಿ ಮಹಾದೇವಪ್ಪನ ಜೊತೆಲೇ ಇದ್ವಿ. ಅವತ್ತು ಏನೇ ಮಾಡ್ಬೇಕಾದ್ರೆ ಇಮಿಡಿಯೇಟಾಗಿ ಮಾಡಿಸಿ ಅಂತ ಹೇಳಿದ್ದಾರೆ.
ನಿಮಗೆಲ್ಲ ಗೊತ್ತೇ, ನೀವು ಬಂದಿದ್ರಿ ಅಲ್ಲಿಗೆ.
ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸ್ಥಳೀಯ ಜನರಿಗೆ ರಸ್ತೆ, ವಿದ್ಯುತ್ ಸೇರಿದಂತೆ ಮೂಲ ಸೌಕರ್ಯ ಒದಗಿಸಲು ಕಾನೂನಿನ ಚೌಕಟ್ಟಿನೊಳಗೆ ಕ್ರಮ ಕೈಗೊಳ್ಳುತ್ತೇವೆ. ಜನರ ಆರೋಗ್ಯ ರಕ್ಷಣೆಗಾಗಿ ಸಂಚಾರಿ ಆರೋಗ್ಯ ಘಟಕ ಸ್ಥಾಪನೆ ಮಾಡಲು ಚಿಂತನೆ ನಡೆದಿದೆ ಎಂದರು.
ಕಾಡಂಚಿನ ಭಾಗದಲ್ಲಿ ವಾಸ ಮಾಡೋ ಜನರಿಗೆ ಅವರು ಮನುಷ್ಯರು ಬದುಕ್ತಕ್ಕಂಥ ನಿಕೃಷ್ಟ ಸವಲತ್ತುಗಳಿಂದ ವಂಚಿತರಾಗಿದ್ದಾರೆ ಅಂತೇಳಿ ನಮ್ಮ ಸರ್ಕಾರಕ್ಕೆ, ನಮ್ಮ ಮುಖ್ಯಮಂತ್ರಿಗಳಿಗೆ, ನಮ್ಮ ಮಂತ್ರಿಗಳಿಗೆ, ಶಾಸಕರಿಗೆ, ಜಿಲ್ಲಾಡಳಿತಕ್ಕೆ ಮನವರಿಕೆ ಆದಮೇಲೆ ಈ ಥರ ತೀರ್ಮಾನಗಳನ್ನು ಮಾಡಿ ವಿಶೇಷ ಪ್ಯಾಕೇಜ್ ಮಾಡಿದ್ದಾರೆ ಮೂವತ್ತೆರಡು ಕೋಟಿದು.
ಇಲ್ಲ, ಒಂದು ದುರ್ಘಟನೆ ಆಗಬಾರ್ದು ಇದಾಗೋದು.
ಸ್ಥಳೀಯರಾದ ಪುಟ್ಟ ತಮ್ಮಡಿ, ಈ ಭಾಗದ ಜನರು ಮೊದಲಿನಿಂದಲೂ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ಇಲ್ಲಿನ ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ಸೂಕ್ತ ಪರಿಹಾರ ಕಲ್ಪಿಸಬೇಕೆಂದು ಮನವಿ ಮಾಡಿದರು.
ಕರೆಂಟು, ರೋಡು, ರಸ್ತೆ ಒಂದಿಲ್ಲದೆ ನಾವು ಏನೇ ಕೂಡ ಸಾಮಗ್ರಿ ಕೂಡ ತರೋಕ್ಕಾಗೋದಿಲ್ಲ. ನೀವು ಬಂದಿದ್ರಿ, ಎಷ್ಟೋ ಹೆಣ್ಣು ಮಕ್ಕಳು ಇಲ್ಲಿಂದ ಹೋಗ್ಬೇಕಾದ್ರೆ ಮಾರ್ಗದಲ್ಲಿ ಅನೇಕ ಡೆಲಿವರಿಗಳಾಗಿವೆ. ಎಷ್ಟೋ ಮಕ್ಕಳು ಮಲೇಶ್ವರಂ ಬೆಟ್ಟದಿಂದ ಓದ್ಬಿಟ್ಟು ಇಲ್ಲಿಗೆ ಬರಬೇಕಾದ್ರೆ ಕತ್ಲೆ ಆಗ್ಬಿಟ್ಟಿರ್ತದೆ. ಎಷ್ಟೋ ಮಕ್ಕಳು ದಾಸಭವನದಲ್ಲಿ ಊಟ ಮಾಡಿಕೊಂಡು ಬೀದಿಲಿ ಮಲಗುವಂಥ ಒಂದು ಪರಿಸ್ಥಿತಿ ಕೂಡ ಅನೇಕ ದಿನ ಬಂದಿದೆ.